ನೋಡ್ಬೋದು ಇಲ್ಲಿ ಏನು ರಸ್ತೆ ಏನು ಕಾಣ್ತಾ ಇಲ್ಲ. ಇಲ್ಲಿ ಎಷ್ಟು ಕಿಲೋಮೀಟರ್ ಇದೆ ಅಂತ ಅಂದಾಜು ಲೆಕ್ಕ ಹಾಕಿದರೆ ನೋಡಿ ಮುಂದ್ಗಡೆ ಹೇಳ್ತೀನಿ ನಾನು. ಇಲ್ಲಿ ನೋಡಿ ಮುಂದ್ಗಡೆ ಹೇಗಿದೆ ಅಂತ ಇಲ್ಲಿ ನೀವು
ಲೋಡಿಂಗ್ಗೆ ಬಂದಿದ್ದೀವಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಏನಿದಾವೆ ಆಂಬಲ್ ಸ್ನೇಹಿತರೆ, ಈ ರೀತಿ ಮಾಡ್ತಾವ್ರೆ ಇದನ್ನ.
ಫ್ಯಾಕ್ಟ್ರಿ ಒಂದು ರೌಂಡ್ ಹಾಕಿ ಬರೋಣ ಬನ್ನಿ. ನೋಡ್ಬೋದು ಇಲ್ಲಿ ಚೀಲಗಡೆ ಇವೇ ಲೋಡ್ ಆಗೋದು. ಹೋಗೋಣ ನಡಿ, ನೋಡಿ ಬರೋಣ.
ಲೋಡ್ ಮಾಡ್ಕೊಂಡ್ ಬಂದು ಸ್ನೇಹಿತರಲ್ಲಿ ಭಾರತ್ ಪಂಪ್ ಹತ್ರ ಹಾಕಿದ್ವಿ. ಇವಾಗ ಇದೇ ರೋಡಿಂದ ಬೈಪಾಸ್.
ನೋಡ್ಬೋದು ಇಲ್ಲಿ ಈ ತರ ಮಿಷನ್ಗಳಲ್ಲಿ ಮಾಡ್ತಾರೆ ಇದನ್ನ. ಇವಾಗ ಅಲ್ಲಿ ಒಬ್ಬ ಗೆಂಡ್ರನ್ನ ತಿಕ್ತಿದ್ದ, ತೋರಿಸ್ತೀನಿ ಅದು ಯಾವ ರೀತಿ ಸಿಡ್ತಿದೆ ಅಂತ ಅಲ್ಲಿ ನೋಡ್ಬೋದು.
ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಬಡ ಹೇಗಿರ್ತಾರೆ ಅಂತ ಟಂಕೆ ಮಾಡಿಸಿದ್ದಾರೆ. ಲೋಡ್ ಮಾಡಿ ಸ್ನೇಹಿತರ, ಇವಾಗ ಎಕ್ಸ್ಪ್ರೆಸ್ ಹತ್ತಿದೀವಿ ಹೈದ್ರಾಬಾದ್ ರಿಂಗ್ ರೋಡ್. ರಿಂಗ್ ರೋಡ್ ಹತ್ತಿ ಇವಾಗ ಹೊರಡ್ತಿದೀವಿ ಸೀದಾ ಅನಂತಪುರ ಮೇಲೆ ಹೋಗೋಣ, ಹೇಗೆ ಹೋಗೋಣ ಅಂತ ಸ್ವಲ್ಪ ನೋಡ್ತೀವಿ ನೋಡಿ ಹೇಗಂತೆ. ಖಾಲಿ ಮಾಡೋ ಲೊಕೇಶನ್ ಬಂದು ಸ್ನೇಹಿತರೆ, ಇದು ಸೋಲಗಿರಿ, ತಮಿಳ್ನಾಡು ಸ್ಟೇಟ್ ನಲ್ಲಿ ಬರುತ್ತೆ ಇದು ಸೋಲಗಿರಿ
ಕೃಷ್ಣಗಿರಿ ಡಿಸ್ಟ್ರಿಕ್ಟ್.
ಕೃಷ್ಣ
hydrabad ಲೈನ್ ಹೊಡಿಬೇಡ್ರಿ, hydrabad ಔಟ್ ಆಫ್ ಲೈನ್ ಐತಿ, ನೋಡ್ಕೊಂಡ್ ಬರ. ಬಾಡಿಗೆ ಬರಾರ ಡಬಲ್ ಬಾಡಿಗೆ ಇದ್ರೆ ಬರ್ರಿ ಗಿಚ್ಚಂಗೆ.
ಎಕ್ಸ್ಪ್ರೆಸ್ ವೇ ಬಂದು ಸ್ನೇಹಿತರೆ, ಇದು ಬೆಂಗಳೂರು to hydrabad express way ನೋಡ್ಬೋದು ಇಲ್ಲಿ. ಇವಾಗ ಮುಂಬೈ ಎಕ್ಸ್ಪ್ರೆಸ್ ಹೇಗಿದೆ ಅಲ್ಲ, ಇದಾಗೆ ಬೆಂಗಳೂರು to hydrabad express way.
ನೋಡೋಣ ಎಂತ ಹೇಗೆ ಖಾಲಿ ಮಾಡೋದು, ಯಾವಾಗ ಎಷ್ಟು ಐತೆ, ನೈಟ್ ಫುಲ್ ಹೊಡೆಯೋದ ಇಲ್ಲ ಎಲ್ಲಾರ ಮಲಗೋದ ನೋಡೋಣ. ಎಲ್ಲಿ ನಿದ್ದೆ ಬರುತ್ತೆ ಅಲ್ಲಿ ಜರ ಬಿಡೋದ.
Keep right to continue on.
ಸ್ನೇಹಿತರೆ, ಬಂದು ಇದು ಆಂಧ್ರ ಪ್ರದೇಶ್ ಬಾರ್ಡರ್ ಬಂತು. ಇಲ್ಲಿ ನೋಡ್ಬೋದು, ತೋರಿಸ್ತೀನಿ ನಿಮಗೆ. ಆಂಧ್ರ ಪ್ರದೇಶದ TP ಅನಂತ ಹತ್ತೊಂದಿವಿ, ತೋರಿಸ್ತೀನಿ ನಿಮಗೆ. ಅಲ್ಲಿ ಬೋರ್ಡ್ಗಳು ಕಾಣಿಸ್ತಾವಲ್ಲ, ಇದೇ RTO check post ನೋಡ್ಬೋದು. ಇದೇ ಆಂಧ್ರ ಬಾರ್ಡರ್ ನಮ್ದು. ಆ ಸೈಡ್ ಲೆಫ್ಟ್ ಕಡೆ ಸೈಡನ್ನ ಕೊಡ್ತಾರೆ TP ಗಿಪಿ ಏನಾದ್ರು ಇದೆ. ಸ್ಕ್ಯಾನರ್ ನಡೀತೆ ಸ್ನೇಹಿತರೆ ಮಾತ್ರ. ಇದೇ ನೋಡ್ಬೋದು ನೀವು ಕಾರ್ ನೋಡಿದ್ರಲ್ಲ, ಇದೇ ಇಲ್ಲಿ ನಾವು ಆಂಧ್ರಾಗೆ ಎಂಟ್ರಿ ಕೊಟ್ವಿ. ಇವಾಗ ಇಲ್ಲಿಂದ ನಮ್ ಜರ್ನಿ ಬಂದು ಸ್ನೇಹಿತರೆ ಇನ್ನೊಂದು 380-400 ಕಿಲೋಮೀಟರ್ ಇರ್ಬೋದು. ನೋಡ್ಬೋದು ಈ ಬೋರ್ಡಲ್ಲಿ. ಇವಾಗ ನಾವು ಅನಂತಪುರ ಮೇಲೆ ಹೋಗ್ಬೇಕು. ಅನಂತಪುರದಿಂದ ಬೆಂಗಳೂರು ಚಿಕ್ಕಬಳ್ಳಾಪುರ ಹೋಗ್ತೀವಿ. ಒಟ್ಟು ಆಂಧ್ರ ಎಂಟ್ರಿ ಕೊಟ್ಟಿವಿ ನೋಡಿ ಸ್ನೇಹಿತರೆ, ಇದೆ ಆಂಧ್ರ. ಟಿಪಿಗೋಸ್ಕರ ಈ ತರ ಪಕ್ಕದ ಗಾಡಿ ಹಾಕ್ತಾರೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬೆಳಗಡೆ ಆಯ್ತು. ಇವಾಗ ನೈಟ್ ಫುಲ್ ಜರ್ನಿ ರನ್ನಿಂಗ್ದಲ್ಲೇ ಇತ್ತು ಗಾಡಿ. ಟೈಮ್ ಬಂದು 6:30. ಸ್ವಲ್ಪ ಜಸ್ಟ್ ಇನ್ನು 155 ಕಿಲೋಮೀಟ್ರು. ಇಲ್ಲಿಂದ 20 ಕಿಲೋಮೀಟ್ರ್ ಕರ್ನಾಟಕ ಬಾರ್ಡ್ರ್ ಹತ್ತುತ್ತೆ ನಮಗೆ.
ಇವಾಗ ಮುಂದ್ ಬರೋದು ಸ್ನೇಹಿತರೆ ಕರ್ನಾಟಕ ಬಾರ್ಡ್ರು. ಕರ್ನಾಟಕ ಬಾರ್ಡ್ರ್ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಇದು ಬೋರ್ಡ್ ಬರ್ತೈತೆ ನೋಡಿ ಇಲ್ಲಿ, welcome to Karnataka, ಸ್ವಾಗತ ಕರ್ನಾಟಕ. ಸೇಲಂ, ಮದುರೈ, ಕನ್ಯಾಕುಮಾರಿ, ಬೆಂಗಳೂರು. ಕರ್ನಾಟಕಕ್ಕೆ ಎಂಟ್ರಿ ಆದದ್ದು ಫಸ್ಟ್ ಟೋಲ್ ನಮ್ದು. ಯಾವ ರೀತಿ ಇದೆ ನೋಡಿ ಈ ಟೋಲು. ಫಾಸ್ಟಾಗಿ ಮಾಡಿ ಹೊರಡೋಣ ಇಲ್ಲಿಂದ. ನೋಡ್ಬೋದು ಸ್ನೇಹಿತರೆ, ಹಿಂದ್ಗಡೆ ಡೀಸೆಲ್ ಹಾಕಿಸ್ಕೊಂಡು ಇವಾಗ ಹೊರಟಿದೀವಿ. ನಂದಿ ಹಿಲ್ಸ್ ಮೇಲೆ ಹೋಗ್ತೀವಿ. lover spot ಅಂತ ಫೇಮಸ್. ಚಿಕ್ಕಬಳ್ಳಾಪುರ, ಹೊಸಪೇಟೆ, ಅಲ್ಲಿಂದ ಹೊರಡೋಣ. ಹೊಸಕೋಟೆಯಿಂದ
ಮಾಲೂರು
30 ಕಿಲೋಮೀಟರ್ ನಮಗೆ ಚಿಕ್ಕಬಳ್ಳಾಪುರ ಹೋಯ್ತು. ಅಲ್ಲಿಂದ ಹೊರಡೋಣ. ಇವಾಗ ನೋಡ್ಬೋದು ವ್ಯೂ ಹೇಗಿದೆ ಅಂತ. ಈ ಕಡೆ ಸ್ನೇಹಿತರೆ ವ್ಯೂ ಮಾತ್ರ ಸಖತ್ತಾಗಿದೆ, ನೋಡ್ಬೋದು ನೀವು. ಕ್ಯಾಮ್ರಾಲಿ ಬರ್ತಾ ಇದೆ ಇಲ್ಲ ಅಷ್ಟು ಗೊತ್ತಿಲ್ಲ. ಹೇಗಿದೆ ನೋಡಿ ಸ್ನೇಹಿತರೆ ನಂದಿ ಅದ
ಹಾಸ್ಪಿಟ್ಲ್ ಅದ.
ಏನು ಹಾಸ್ಪಿಟಲ್ ಅದ?
ಹಾ.
ಎರಡು ಕೋಲ್ಡ್ ಐತಿ
ಇಬ್ಬನಿ ಅದ, ಇಬ್ನಿ ಇಬ್ನಿ.
ಎರಡು ಕೋಲ್ಡ ಏನಿದೆ?
ಹಾ, ನೀರದ, ನೀರನ್ನೇ
ನಂದಿ ಹಿಲ್ಸ್ ಕೋಲ್ಡ್ ನೋಡ್ಬೋದು ಸ್ನೇಹಿತರೆ ನೀವು. ಇಲ್ಲಿ ಜಾಸ್ತಿ ಎಷ್ಟು ಕೋಲ್ಡ್ ಇದೆ ಅಂತ ಕೈ ಹಾಕಿದ್ರೆ ಸುಮ್ಮನೆ ಗೋಲ್ಡೆ.
ಗುರು.
ಇದ್ರೆ ಗಾಡಿ ಕಾಣ್ತಾ ಇಲ್ಲ, ಏನ್ ಕಾಣ್ತಾ ಇಲ್ಲ. ಇಲ್ಲಿ ಒಂದೇ ಲೈನ್ ಹಿಡ್ಕೊಂಡು ಸುಮ್ಮನೆ ಹೋಗ್ತಾ ಇರ್ಬೇಕು ಗುರು. ಇಲ್ಲಿ ನೋಡ್ಬೋದು, ಇದ್ರಿಗೆ ಗಾಡಿನೇ ಕಾಣಿಸ್ತಾ ಇಲ್ಲ.
ಈ ಕಾರ್ಡಲ್ಲಿ
ಮಿನಿಮಮ್ 50 ಮೀಟರ್ ಅಥವಾ 100 ಮೀಟರ್ ಹೋದ್ರೆ ಗಾಡಿ ಕಾಣಿಸ್ತದೆ. ಬರ್ತಾ ಒಳಗಡೆ ನೋಡಿ ಎಷ್ಟಾಗಿದೆ. ಓ ಹಾ, ಹಚ್ಚಿನ
ಅಪ್ ಲೈಟ್ ಜಗ್ಲೇಟ್, ಅಪೋಸಿಟ್ ಲೈಟ್ ಜಗ್ಲ. ಇದ್ರ ಮುಂದಿನ
ಹಾ ಹಚ್ಚಿ ಮುಂದೆ ನೋಡು, ಹಚ್ಚಿ ಪೂರ
ಬಿಳಿ ಜಾಗ ಬಿಳಿವ.
ಪೂರ ಜಗ್ಗಿ ಇದ್ರಿಗೆ ಯಾವ ಬರ್ಲಿ ಗಾಡನ ಹಚ್ಚಿ ಕಡೆ ಬರ್ತಾರೆ.
ಏನ್ ದೊಡ್ಡ ಮಂದಿ ಫ್ಯೂಲ್ ಇದೆ. ಅದ್ರ ಪಂಪ್ ಸದ ಕಾಣತ್ತ, ಪೆಟ್ರೋಲ್ ಪಂಪ್.
ಕಂಟೆಂಟ್ ಬಸ್ ಇರ್ತಾವ.
ಟೂರಿಸ್ಟ್ ಪ್ಲೇಸ್ ಗುರು ಇದು. ಆಕ್ಚುಲಿ lover spot ಇದು. ಎಷ್ಟು ಕಿಲೋಮೀಟರ್ ಇದೆ ಅಂತ ನೋಡಿ ಹೇಳ್ಬೇಕು.
ಒಂದು ವಾತಾವರಣ ಮಾತ್ರ ಗಿಚ್ಚ ಐತಿ.
ಹೊರಕ್ಕೆ ಯಾಕೆ ವಿಡಿಯೋ ಮಾಡು.
ಒಳ್ಳೆ ಮನೆ ಮನೆ.
ನೋಡ್ಬೋದು ಗುರು ಇಲ್ಲಿ. ಇವಾಗ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಕಾಣಿಸ್ತಿದೆ. ಸ್ವಲ್ಪ ಏನಾದ್ರೂ ಕೈ ಹೊರಗಡೆ ಹಾಕಿದ್ರೆ ಫುಲ್ ಕೋಲ್ಡ್ ಗುರು ಪೂರಿ.
ಒಂದು ಗಾಡಿ ನೋಡ್ಕೋ.
ತರಬ್ಯಾರ ನಾವು ತರ ಬಂದು ಗಿಚ್ಚ ಕೊಡೋದು.
ಫೋಟೋ ಗಿಟೋ ಭಾರಿ ಬರ್ತಾವ ಬರ್ತಾ ಫೋಟೋ.
ಹಾ.
ಯಾವ ಐತ್ರ?
ಯಾವ
ಉನೇಗಲ್ ಉನೇಗಲ್ ಅಂತ ನೋಡಪ್ಪ ಅದು.
ಅನ್ನೆಗಲ್ ಅನ್ನೆಗಲ್ ಇವ್ರ ಕೂಲೆಲ್ಲ ಸೊಂಟು ಕಾಣತ್ತಲ್ಲಿ.
ಜಂಪ್ ಮಾಡ್ಕೊಂಡ್ ಹೋಗಿ ಅದ.
ಬಂದು ಸ್ನೇಹಿತರೆ, ಚಿಕ್ಕಬಳ್ಳಾಪುರ to ಹೊಸಕೋಟೆ ರೋಡು ಹೇಗಿದೆ ನೋಡ್ಬೋದು. ಹವೆ ಇದು.
ಮೊನ್ನೆ ನಾವು ಪಾರ್ಸಲ್ ಮಾಡ್ಕೊತಿದ್ವಿ.
ಮೊನ್ನೆ ರೋಡು ಪಾರ್ಸಲ್ ಹಾಕ್ಸಿದ್ದಲ್ಲ, ಅದೇ ಇದು, ಅದೇ ರೋಡು ಇವಾಗ ಹೊರ್ತಿದ್ವಿ ನಾವು. ನೋಡ್ಬೋದು ಯಾವ ರೀತಿ ಕ್ಲೀನ್ ಇದೆ ಅಂತ. ಇದು ರೋಡ್ ಮಾತ್ರ ಸಖತ್ತಿದೆ ಗುರು. ಅಲ್ಲಿಂದ ಹೈದ್ರಾಬಾದ್ನಿಂದ ಬಂದೆ ಇಲ್ಲಿವರೆಗೇನು ರೋಡ್ ಸಖತ್ತಾಗಿನಿದೆ. ಮಾಲೂರು ಬರೋರು ರೋಡ್ ಮಾತ್ರ ತುಂಬಾನೇ ಕೆಟ್ಟಿದೆ ರೋಡ್ಗಳು. ಇವಾಗ ಮಾಲೂರು ಎಂಟ್ರಿ ಕೊಟ್ಟಿದ್ದೀವಿ. ನೋಡಿ ಸ್ನೇಹಿತರೆ, ಈ ಕಂಟೆಸ್ಟಿನಲ್ಲಿ ಇಳ್ಸಕ್ಕೆ ಹೇಳ್ತಾರೆ ಈ ರೀತಿ ಬಂದು ಬಂದು. ಇವಾಗ ಒಂದು ಇಳಿಸಿ ಬಂದೆ, ಮತ್ತೆ ಒಂದು ಏನದು ಅದನ್ನ ಮತ್ತೆ ಕಾಟ ಮಾಡ್ಕೊಂಬ ಅಂತಾರೆ, ಮತ್ತೆ ಬರ್ಬೇಕಂತೆ. ಗಾಡಿನ ಹಾಕೊಂಡವ್ರೆ ನೋಡ್ಬೋದು ಇಲ್ಲಿ. ಎರಡನೇ ಸರಿಗೆ ಒಂದ್ಸರಿ ಕ್ಲಚ್ ಪ್ಲೇಟ್ ನರಮ್ ಆಯ್ತಲ್ಲ, ಅದಕ್ಕೆ ಎರಡನೇ ಸರಿಗೆ ಹಾಕಿದಾರೆ.
ನೋಡ್ಬೋದು ನೀವು, ಇಲ್ಲಿಂದ ಬೀಳುತ್ತೆ ರೆಡಿ ಮೆಟೀರಿಯಲ್. ಸ್ನೇಹಿತರಲ್ಲಿ ಯಾವ ರೀತಿ ಇದೆ ಅಂತ.
ಅತ್ತಿ ಅತ್ತಿ ಟೋಲ್ ಬಂತ.
ಅತ್ತಿಬೇರೆ ಟೋಲು ಕರ್ನಾಟಕ ಸುಸ್ವಾಗತ. ಅತ್ತಿಬೇರೆ ಟೋಲ್ ಬಂದ್ವಿ ಸ್ನೇಹಿತರೆ. ಇಲ್ಲಿಂದ ಹತ್ತಿಗೆ ಹೊರಡೋಣ. ಘಾಟಿಯನ್ನ ಖಾಲಿ ಮಾಡ್ಕೊಂಡಾಯ್ತು. ಹಸಿರು.